ಪುರಾಣ ಓದೇನೆ ಅಂತ ಹೇಳ್ತಿ.
ಹಾ ಹೇಳ್ತಾನಲ್ಲ.
ಪುರಾಣ ಓದೇದೇನು ಪುರಾಣ ಮುಕ್ಕಳಿ ನೋಡಿದ್ವ ನೀನು?
ಇಲ್ಲ.
ಗೈ ತಡಿದ್ರ ನಾಯಿ ಬೆಕ್ಕ ಹಂದಿ ಆಗೇನಿ ಅಂತ ಹೇಳಿದಿ.
ಓಹೋ, ಹೌದಲ್ಲ?
ನಾಯಾಗ ಬೆಕ್ಕಾಗ ಹಂದಿ ಆಗಬೇಡ ಅಂತ ಹೇಳಿದಿ.
ಏ ಹೇಳಲ್ಲ.
ನಿನಗ ಅರು ಇದ್ದು ಮಾತಾಡ್ಲತ್ತಿದ್ಯೋ ಇಲ್ಲದ ಮಾತಾಡ್ಲಕ್ ಹತ್ತಿದ್ಯೋ?
ತೆಪ್ಪೆ.
ಏನ್ ಹೇಳ್ತಾರ ತಮ್ಮ?
ಮತ್ತೇನ್ ಹೇಳ್ತಾರ ತಂಗಿ?
ಆಗು ಇಲ್ಲ ಅಂತ ಈಗೂ ಇಲ್ಲ ಅಂತ ಸುಳ್ಳ ಯಾಕ ಹೇಳ್ತಿ?
ಯಾಕೆ ಹೇಳ್ತಾನು?
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಎದ್ದಾಳಾಗದಿ ಶಕ್ತಿ.
ಹೌದು ಹೌದವ್ವ.
ಮಾವೀರ ಬಿಟ್ಟು ಎಲ್ಲಿ ಬಂದಾಳ ನೋಡ.
ಎಲ್ಲಿ ಬಂದಾಳು?
ಮಾವೀರ ಬಿಟ್ಟು ಮರ್ತೇಕ ಬಂದ.
ಬಂದಾಳು. ಹೌದಲ್ಲ?
ಏ ಅಡ್ಡ ಬಾರ್ಗಿ ಕಟ್ಟಿ, ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳ.
ಗಟ್ಟಿ. ಪರಮಜಾಗಿ ಶಗುಣ ಹೇಳ ಹಚ್ಚಿ, ಮನೆಯಾಗಿ ಶಗುಣ ಹೇಳ ಹಚ್ಚಿ, ನಾಲ್ಕು ಮಂದಿ ಶಗುಣ ಹೇಳ ಹಚ್ಚಿ, ಆಗಿ ಆಗ ಆಗಿ ಆಗ.
ಇವರ ಶಕುನ ಹೇಳ್ಯಾಳ, ಗಂಡ ಹಾಡನ ಶಕುನ ಹೇಳ್ಯಾಳ. ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳ ಗಟ್ಟಿಯ.
ಆಗಿ ಶಗುಣ ಹೇಳ ಹಚ್ಚಿ, ನಾಲ್ಕು ಮಂದಿಗೆ ಶಗುಣ ಹೇಳ ಹಚ್ಚಿ, ಆಗಿ ಆಗ ಆಗಿ ಆಗ.
ಬ್ರಹ್ಮ ವಿಷ್ಣುನ ತರಿಬಿಯ
ಕೇಳ್ತಾಳು ಏನಂತವಾ?
ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿದ ಹದಿನೆಂಟು ಯುಗ ಕೇಳು ತಮ್ಮ, ಹದಿನೆಂಟು ಯುಗ.
ಮತ್ತ ನೋಡಿನಿ ಹದಿನೆಂಟು ಯುಗ ದಾಟಿ, ಹದಿನೆಂಟು ಯುಗ ದಾಟಿ, ಆಗಿ ಆಗ ಗಾಗಿ ಆಗ.
ಏ ನಿನ್ನಂತವ್ರನ್ನ ನಾ ಮಸ್ತ ನೋಡಿ ಹದಿನೆಂಟು ಯುಗ ದಾಟಿ.
ನೋಡಿನಿ ಹದಿನೆಂಟು ಯುಗ ದಾಟಿ, ಆಗಿ ಆಗ ಗಾಗಿ ಆಗ.
ಇವ್ರ ಹತ್ತ ಅವತಾರ ಕೇಳ, ತಾಯಿ ಅಂಗೈದೊಳಗಿನ ಗ್ಯಾರಿ,
ಆಗಿ ಆಗ ಆಗಿ ಆಗ
ತಾಯಿ ಅಂಗೈದೊಳಗಿನ ಗ್ಯಾರಿಯ.
ಆಗಿ ಆಗ ಆಗಿ ಆಗ.
ಆಕಿಗ್ಯಾರು ಇಲ್ಲ ಸರಿ,
ಸಾರಿ
ಏನು ಇದ್ಳು ಸಣ್ಣ ಪೋರಿ,
ಸಣ್ಣ ಪೋರಿ ಆಗಿ ಆಗ ಆಗಿ ಆಗ.
ತಾಯಿ ಇದ್ಳು ಸಣ್ಣ ಪೋರಿಯ.
ಆಗಿ ಆಗ ಆಗಿ ಆಗ.
ತಗಶಾಳ ಅಡ್ಡ ಗೋರಿ, ಹರದಾಸನ ಹೋಗದ ಬಾರಿ.
ಗೋರಿ ಹೋಗದ ಬರ್ರಿ ಆಗಿ ಆಗ ಆಗಿ ಆಗ.
ಗಂಡ ಹಾಡೋನು ಹುಗದ ಬಾರಿ.
ಬರಿಯಾಗಿಯಾಗ ಆಗಿಯಾಗ
ಏ ಇಂಥ ಮಾತನ ಏನೋ ಹೇಳತೀನ, ಇಂಥ ಮಾತನ
ನನಗೆ ಎಂತ ಮಾತನ ಏನ ಹೇಳತೀನಿ.
ನಮ್ಮ
ಏನಾಯ್ತು ಬಾ?
ಅವರ ಗಂಡ ಹಾಡೋರೊಳಗ ಬಾಬು ಬಂದನ ಗೊತ್ತೇನ ಹಿಂದ ತಾಳ ಬಡಿಯ ನಮಗೆ ಹೇಳ್ತಾರೋ ಒಬ್ಬೊಬ್ಬರು ಮಾತಾಡ್ರಿ, ಹಂಗ್ಯಾಕ ನಾಯಿಗತ್ಲೆ ಒದರ್ಲತ್ತಿರತ್ತ.
ಏ ತಾಳಿನ ಮಗ ಬಂದಲ್ಲ ನಮ್ಮ ಮಗ. ಏನಂತ ಅವ್ರು ನಮಗ್ ಹೇಳ್ತಾರಲ್ಲ,
ಊರಿಗೆ ತಾಳಿಗೆ ಭೇಟಿ ಐತಿಲ್ಲ ನೋಡತ್ ಹೇಳಿದೆ.
ಆ ನಮಗ್ ಹೇಳ್ಯಾರಲ್ಲ
ಕ್ಯಾಲಿ ಹಾಡ್ಲಕತ್ತಿದ್ದಿ ಭಾಗವತ, ನಿನ್ನ ತಾಳಿಯಲ್ಲಿ ಹೋಗಿತ್ತು ನನ್ನ ಕೂಸು.
ಬೇಕಲ್ಲ ತಂಗಿ.
ಆ ಶೇಂಗಾ ತಿಂದ ನಾಯಿಗತ್ಲೆ ಒದರ್ಲೈತದ, ನೀ ಮಾತಾಡ್ಲಕತ್ತರು ಅಡ್ಡಾಡ ಬಾಯಿ ಹಾಕ್ಲಕತ್ತದ. ಅದಕ್ಕೆ ಹೇಳ ಮೊದಲು ನೆಟ್ಟಗ.
ಹೌದು ಹೌದಲ್ಲ,
ಮಂದಿ ಆಗಲ ನೊಣ ತೆಗಿಬೇಡ ಭಾಗವತ, ನಿನ್ನ ಅಗಲ ಕತ್ತಿ ಬಿದ್ದದ ಅದನ್ನ ನೋಡ್ಕೋ.
ಹೌದು ಮೊದಲೇ ನೋಡ್ಕೋಬೇಕು.
ಯಾನೋ ಬಂಗಾರ ಐತಿ ಅಂತ ಹೇಳಿ ತಿಳ್ಕೊಂಡಿನಿ, ಬರೇ ಒಳಗೆ ಅರ್ಗ ತುಂಬ್ಯದಲ್ರಿ, ಇದ್ರ ತೇಕ್ ಇದ್ರ ತೇಕಿನ ಬಂಗಾರ ಅದ.
ನೋಡ್ರಿ, ನಮಗ್ ಏನ್ ಹೇಳ್ತಾರು ನಾಯಿಗಳತ್ತೆ, ಮತ್ ಹೋಗಿ ಹಂದಿ ಹಿಡಿಯವ್ರತ್ತೆ.
ಹಾ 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 ಹೇಳ್ತಾನೆ ಕೇಳು.
ಹೆಂಗ್ರಿ?
ಹೋಟೆಲ್ದಾನ ಬೆಕ್ಕಾಗ ಮತ್ತ ತಿರುಗಾಡುವಂತ ನಾಯಕ ಖರೆ ಗಟಾರದಾನ ಹಂದಿ ಆಗಬೇಡ ಅಂದಿ.
ಹಾ ಬೇಕಾಗ ಹ ನಮಗ್ ಹೇಳ್ಯಾರ.
ಬಾಗಪ್ಪ ಜ ಪುರಾಣ ಓದೇನೆ ಅಂತ ಹೇಳ್ತಿ, ಪುರಾಣ ಓದೇದೇನು ಪುರಾಣ ಮುಕ್ಕಳಿ ನೋಡಿದ್ವ ನೀನು ಗೈ ತಡಿದ್ರ.
ಹಾ ಹೇಳ್ತಾನಲ್ಲ. ಇಲ್ಲ
ನಾಯಿ ಬೆಕ್ಕ ಹಂದಿ ಆಗೇನೆ ಅಂತ ಹೇಳಿದಿ, ನಾಯಾಗ ಬೆಕ್ಕಾಗ ಹಂದಿ ಆಗಬೇಡ ಅಂತ ಹೇಳಿದಿ.
ಹೌದಲ್ಲ, ಏ ಹೇಳಲ್ಲ.
ನಿನಗ ಅರು ಇದ್ದು ಮಾತಾಡ್ಲತ್ತಿದ್ಯೋ ಇಲ್ಲದ ಮಾತಾಡ್ಲಕ್ ಹತ್ತಿದ್ಯೋ?
ತೆಪ್ಪೇತಿ ತೆಪ್ಪೇತಿ ಅರುಮರು
ಬೆಕ್ಕಾಗಿ ಬಚ್ಚಲ ಸಂದ್ರಲೆ ಓಡಿ ಹೋದವನು ನೀನ.
ಯಾರು?
ಇವ್ರ ಇಂದ್ರ.
ಹೌದು, ಮಧ್ಯರಾತ್ರಿದಲ್ಲಿ
ಹಾ ಮಧ್ಯರಾತ್ರಿಯಾಗ ಬೆಕ್ಕಾಗಿ ಹೋದವನು ನೀನ.
ನೀನರ್ಲೆ.
ಹಾ ಯಾವ ನಾಯಿ ಆದವನು ನೀನ.
ಹೌದು ಹೌದು ಹೌದ.
ಒಂದ್ ನಾಯಿ ಸತ್ತು ಬಿದ್ದಿತ್ತು ಎಲ್ಲಿ?
ಎಲ್ಲಿವ?
ಯಾವ ಕೌರವರ ಪಾಂಡವರ ಯುದ್ಧ ಆಗುವಂತ ಟೈಮ್ದೊಳಗ ಕೃಷ್ಣ ಒಂದು ಮಾತು ಹೇಳಿದ ಯಾರಿಗೆ?
ಹೌದು. ಏನ್?
ಧರ್ಮರಾಜಾಗ.
ಹೌದು, ಏನಂತ ಹೇಳಿದ್ವ?
ಇವ ಗುರು ದ್ರೋಣಾಚಾರ್ಯ ಒಂದು ಹಠ ತೊಟ್ಟಿದ್ದ, ಪಾಂಡವರ ವಂಶ ನಟ್ಟವಂಶ ಮಾಡಿ ಬರ್ತಾನಂತ ಹೇಳಿ ಹಠ ತೊಟ್ಟು ಬಂದ ಯುದ್ಧ ಭೂಮಿಯಾಗ ನಿಂತಿದ್ದ.
ಏನಂತ? ಹೌದ. ಅವಾಗ ಏನಾಯ್ತು ಮುಂದೆ?
ಕೃಷ್ಣ ಒಂದು ಮಾತು ಹೇಳಿದ ಧರ್ಮರಾಜಾಗ, ಅವರೇ ಹಠ ತೊಟ್ಟಾನ, ತೊಟ್ಟ ಬಾಣ ಅವ ಯಾನಿಗೆ ಹಠ ತೊಟ್ಟಾನಂದ್ರ ನಿಮ್ಮನ್ನ ಬಿಡಂಗಿಲ್ಲ, ನಿಮ್ಮದು ಉಳಗಾಲಿಲ್ಲ.
ಏನಂತ? ಹೌದ ಹೌದು ಹೌದಲ್ಲ, ಹೌದು.
ನಿಮಗ ನಾ ಹೇಳ್ದಂತಿದ ಒಂದು ಮಾತು ಕೇಳ ಧರ್ಮ ಅಂದ್ರ ಉಳ್ಕೋತಿ ಅಂದ.
ಏನಂತ ಕೇಳಬೇಕು?
ಅವಾಗ ಏನಂತ ಹೇಳಿ ಧರ್ಮ ಕೇಳಿದಾಗ ಆ ದ್ರೋಣಾಚಾರ್ಯ ಮಗನ ಹೆಸರು ಅಶ್ವತ್ಥಾಮ.
ಏನಂತವ? ಹೌದು.
ಮಗನ ಮ್ಯಾಲ ಮಾಯಾ ಭಾಳ ಅದಾನ, ಮಗ ಸತ್ತಾನಂತ ಹೇಳ ಜಾಗದ ಮ್ಯಾಗ ಹೋಗ್ತಾನ ಮಗನ ಹುಡುಕ್ಲಕ್ಕ.
ಏ ಹೋಗ್ಯಲ್ಲ. ಹಾ ಹೌದು ಹೌದು
ಅವಾಗ ಮುಂದೆ ಹೇಳ್ತಾನೆ ನಿಮಗ ಸುದ್ದಿ ಅಂದ.
ಹೌದಲ್ಲ.
ಅವಾಗ ಒಂದು ಮಾತು ಹೇಳಕ್ ಹಚ್ಚಿದ ಕೃಷ್ಣ, ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ.
ಏನಂತ್ರಿ ಕೃಷ್ಣ? ಹೌದು
ಈ ಮಾತ ಹೇಳಕ್ ಹಚ್ಚಿದ.
ಹೌದು.
ಈ ಮಾತು ನೋಡಿದ ಅಶ್ವತ್ಥಾಮ ಹತ್ತೋ ಹತೆ ನರವ ಕುಂಜವ ಅನುಗುಡದ ಶಂಕ ಊದಿಬಿಟ್ಟ ಕೃಷ್ಣ.
ಹಾ ಹೋ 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 ಮಾತ್ ಕರಿ.
ಯಾಕಂದ್ರ ನರವ ಕುಂಜವ ಅಂದ್ರ ನರ ಪ್ರಾಣಿ, ಅದರ ಸುದ್ದಿ ಹೆಸರು ಕಿವಿ ಬೀಳಬಾರದು ಇವಂಗ ತಿಳ್ಕೊಂಡ ಅವ ನರವ ಕುಂಜವ ಅನುಗುಡದನ ಶಂಕ ಹೊಡೆದ.
ಹೌದ. ಹೊಡೆದಂಗ ಏನಾಯ್ತು ಮುಂದೆ?
ಅಲ್ಲಿ ಒಂದು ಅಗದಾಗ್ಯದರಿ.
ಏನಂತ?
ಗುರು ದ್ರೋಣಾಚಾರ್ಯ ಯುದ್ಧ ಭೂಮಿಯಾಗ ರಥದ ಮೇಲೆ ಕೂತಿದ್ದ.
ಹೌದು.
ನನ್ನ ಮಗ ಸತ್ತಾನ ತಿಳ್ಕೊಂಡ ಶರೀರ ಇಲ್ಲೇ ಬಿಟ್ಟು ಆತ್ಮಟ್ಟ ಹೋಯ್ತು, ಜೀವ ಹೋಯ್ತು, ಶರೀರ ಇಲ್ಲೇ ಉಳಿತು.
ಹೌದಲ್ಲ. ಹೋಯ್ತು. ಹೌದು ಹೌದಲ್ಲ.
ಹೋಗಿ ನೋಡ್ತಾನ ಮಗ ಇದ್ದದ ಗೊತ್ತಾತ ಕಪಟ ನಾಟಿ ಕೃಷ್ಣಂದ ಏನೋ ಇದ್ರೋ ಬನಾವಟ್ಟಾಗಿ ತಿಳ್ಕೊಂಡು ಹೊಳ್ಳೆ ಬಂದ ಕೃಷ್ಣ ಒಂದು ಮಾತು ಹೇಳಿದ.
ಹೌದು. ಹೊಳ್ಳಿ ಬಂದು ಏನಂತವ?
ಅವ ಹೊಳ್ಳೆ ಬರುಗುಡದ ಅವನ ಆತ್ಮ ಬಂದ ಶರೀರ ಒಳಗ ಶೇರುಗುಡದ ಶರೀರ ಕಡದ ತುಕ್ಕುಡಿ ಮಾಡಿ ಯುದ್ಧ ಭೂಮಿಯಾಗ ಎಲ್ಲ ಕಡೆ ಒಗೆದು ಬಿಡ್ರಿ ಅಂದಾಗ ಆ ದ್ರೋಣಾಚಾರ್ಯ ಶರೀರ ಕಡದ ತುಕ್ಕುಡಿ ತುಕ್ಕುಡಿ ಮಾಡಿ ಯುದ್ಧ ಭೂಮಿಯಾಗ ಒಗೆದು ಬಿಟ್ರು.
ಹ ಹೌದು ಹೌದಲ್ವ. ಹ ಒಗದಾಗ ಏನಾಯ್ತವ?
ಹೊಳ್ಳೆ ಬಂದ ಯಾರ ಗುರು ದ್ರೋಣಾಚಾರ್ಯ ಆತ್ಮ ಬತ್ತು, ಜೀವ ಬಂದ ಹುಡುಕ್ಯಾಡ್ಲಕ್ಕ ಚಾಲು ಮಾಡ್ತ ಎಲ್ಲಿ ಐತಿ ನನ್ನ ಶರೀರ ಒಳಗೆ ಸೇರ್ಕೋಬೇಕಂತ ಹೇಳಿ ಎಲ್ಲಾ ಕಡೆ ತಿರುಗಿತ್ತು ತಿರುಗಿತ್ತು.
ಹಾ ಬತ್ರಲ್ಲ. ಹೌದು ಹೌದು ಹೌದಲ್ಲ.
ಹೊಳ್ಳೆ ಏನ ಕಡದ ಮಾಂಸ ಒಗೆದಿದ್ರಲ್ಲ ಅದನ್ನೆಲ್ಲ ಗೋಳೆ ಮಾಡ್ಲಕ್ಕ ನೋಡ್ತಾ ಆಗ್ಲಿಲ್ಲ ಕೆಲಸ.
ಹೌದಲ್ಲ. ಆಗ್ಲಿಲ್ಲ.
ಅಲ್ಲೇ ಹಾದಿ ದಂಡ್ಯಾಗ ಒಂದ ನಾಯಿ ಸತ್ತು ಬಿದ್ದಿತ್ತು.
ಸತ್ ಬಿದ್ದಿದ್ರಲ್ಲ.
ನಾಯಿ ಒಳಗ್ ಹೊಕ್ಕ ನಾಯಿ ಸಹಿತ ಸಾಲಿ ನಿಮ್ಗೆ ನಾಯಿ ಆದವ್ರು ನೀವು ಉದಾಹರಣೆ ಕೊಟ್ಟು ನಿಮ್ಗೆ ನಾ ನಾಯಿ ಒಳಗೆ ಎಲ್ಲಿ ಸೇರಿರಿ ಅನ್ನೋದು.
ಪಕ್ಕ. ಹೌದು ಹೌದಲ್ಲ. ಹೌದಲ್ಲ.
ಹಂಗ ನಾಯಿ ಒಳಗ ಸೇರಿದ ಬಳಕ ಮಾಂಸ ತುಕಡಿ ಗೋಳೆ ಮಾಡ್ಲಕ್ ನೋಡಿದ ಕೃಷ್ಣ ಕೂತ ನಾರದನ ಕಳಿಸಿದಾಗ ನಾರದ ಒಂದು ಮಾತಂದ, ಹೇ ದ್ರೋಣಾಚಾರಿ, ಎಂಥದು ನಿನ್ನ ಜನ್ಮ, ಮಾನವಂದು ಹೋಗಿ ನಾಯಿದು ಬಂದೈತಿ ಅಂದ್ರೂ ಬಿಡುವಲ್ಲಾಗಿದೆಯಲ್ಲೋ, ಹಿಂದ ಮಂದಿ ನೋಡಿ ನಗಲಾಕತ್ತದ, ಬಿಟ್ಟು ಬಿಡಿದನ್ನ ತ್ಯಾಗ ಮಾಡ ಶರೀರ ಅಂದಾಗ ಅವಾಗ ಹೋದ.
ನಾಯಿ ಅದಾವ. ಹೌದು. ಏನಂತ? ಹೌದು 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 ಹೌದಲ್ಲ. ಏನಾಯ್ತ?
ಅದಕ್ಕೆ ಸದ್ದ ಈಗ ಭೂಮಿ ತಲೆ ಮ್ಯಾಗ ಒಂದು ಘಟನೆ ಆಗ್ತದ ರೀ.
ಏನಾದ್ರಿ?
ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರೆ ಮೂರ್ ಸಲ ಸುತ್ತ ಹೊಡೆದ ತೆಳಕ್ ಕುಂಡ್ರತೈತಿ, ತನಕ ತಕ ತೆಳಕ್ ಕುಂಡ್ರಂಗಿಲ್ಲ ಅದ.
ಹ ಇಲ್ಲ.
ಏನಾದ್ರೂ ದ್ರೋಣಾಚಾರಿ ವಂಶ ಅದ್ರೊಳಗೆ ಹೊಕ್ಕೈತಿ, ಅದಕ್ಕ ಚೀಸ್ ಮಾಡ್ತೈತಿ.
ಹೊಕ್ಕೈತಲ್ಲ. ಹೌದು ಹುಲಿ.
ನಾಯಿ ಒಳಗ್ ಹೊಕ್ಕವ್ರು ನೀವು ನಾಯಿ ಕಿತ್ತ ನಾಯಿ ಜನ್ಮ ನಿಮ್ಮದ, ನಂದಲ್ಲ.
ಹೌದು ಹೌದೇವ.
ಇನ್ನ ಹಂದಿ ಆಗಬೇಡ್ರಿ ಅಂದಿ.
ಏ ಅಂದನ್ರಲ್ಲ.
ಸೋಳ ಸಾವಿರ ಗೋಪಿಕಾಸ್ತ್ರ ತರ್ಲಾಕ್ ಹೋಗ್ಬೇಕಾದ್ರ ಹಂದಿ ನೀ ಆಗಿದ್ಯೋ ನಾಗೇನು?
ಏ ಹಂದಿ ಇವ್ರಾಗ ಇಲ್ಲ ತಂಗಿ.
ಹಂದಿ ಆದವ್ರು ನೀವು ಇಪ್ಪತ್ತೊಂದ್ ದಿವ್ಸ ನರಕಾಸುರ ದೈತ್ಯಗ ವಿಷ್ಣುಗ ಕೂತ್ಕೊಂಡ ಯುದ್ಧ ಆಗುವಂತ ಟೈಮ್ ಅದೊಳಗೆ ನರಕದ ಕೋಟಿ ಒಳಗೆ ಓದಿಟ್ಟಾಗ ಇಪ್ಪತ್ತೊಂದ್ ದಿವ್ಸ ನರಕ ತಿಂದು ಯುದ್ಧ ಮಾಡಿದವನು ನೀನ.
ಹೌದ. ಹಾ ಹೌದು ಹೌದಿವ ಮಾಡ್ಯಲ್ಲ.
ಹಂದಿ ಆದವನು ನೀನ, ಬೆಕ್ಕಾದವನು ನೀನ, ನಾಯಿ ಒಳಗೆ ಸೇರಿ ನಾಯಿ ಜನ್ಮ ಕಳೆದವನು ನೀನ.
ನೀನ ಬೇಕಾದವ್ ನೀನ. ಮಾತ್ ಕರೆ.
ಮಾತು ಮಾತಾಡಬೇಡ ಬಾಗುವಜ. ಪುರಾಣ ಲೇಖ ಪುರಾಣ ಲೇಖಿ ಏನ್ ನಿನ್ನ ಪುರಾಣ ಲೇಖಿ?
ಹೌದು ಹೌದು. ಇಲ್ಲ.
ಅದು ಹೆಂಗಾಗೈತಿ ಗೊತ್ತೇನ್ರಿ?
ಹೆಂಗ್ರಿ?
ಅವ್ನು ನಾನು ನೋಡಾನ್ಲೇಡ ತೀರ ಜಿಗದಾಡ್ತಾನ್ರಿ ಅಟ.
ಅಟ್ ಜಿಗದಾಡ್ತಾನ.
ಉಲಟ್ ಹರಿ ಒಳಗೆ ಚೈತನ್ಯ ಉಕ್ಕತೈತಿ ಅವಂಗ.
ಹೌದು ಹೌದು.
ಬಾಟ್ಲ್ಯಾಗ ಔಷಧಿ ಸಿಲ್ಲಕ್ಕಾಗಂಗ ಕಾಣ್ತೈತಿ ನಮ್ಮ ನೋಡಾಟ್ಲೆ ಬಹುಶಃ.
ಹಿಂಗತ್ರೆ ಸೆಲ್ಲಿ ಬಿಡಲ್ಲ ಔಷಧ.
ಹಂಗ ಮಾಡಬೇಡ ಬಾಗುವಜ್ಜ. ಹಾ
ಎಲ್ಲ ಹೆಣ್ಮಕ್ಳ ಜೋಡಿ ಹಾಡ್ಬೇಕಾರೆ ಮೆತ್ತಗೆ ಬಿದ್ದು ಹಾಡ್ತಾನ.
ಹಾ
ಇದು ಹೊಸ ಗಡಿ ನೋಡ್ಯಾರ ಮತ್ತೆ ಬೇರೆ ಬೇರೆ ಹೊಸ ಚೀಸ್ ಜೀಪ್ ತರ್ಲಾಕತ್ತಾನ.
ಹಂಗೈತಿ ಅದ. ಆ ಗಡಿ ನೋಡ್ತಂದ್ರನ ಹಾ ಯಮನ ಅಪ್ಪ.
ಅದು ಹೆಂಗದ ಯಮನಪ್ಪ, ಅದು ಹೆಂಗಾಗಿತ್ತಂದ್ರ ಯಮ ಏನ್ ಮಾಡಿದ್ದ?
ಹಾ ಏನ್ ಮಾಡಿದ?
ಒಂದಿನ ಲಿಸ್ಟ್ ಮಾಡಿದ್ದ.
ಏನತ್ತ?
ಒಂದ ಏಳೆಂಟು ಹತ್ತು ಮಂದಿಗೆ ಒಯ್ಯದಂತ ಲಿಸ್ಟ್ ಮಾಡಿದ್ದ.
ಮಾಡಿದ.
ಸುರುವಿನ ಲಿಸ್ಟ್ ಯಾರ್ದಿತ್ತು?
ಯಾರ್ದಿತ್ತು?
ಇದೇ ನಮ್ಮ ಭಾಗನಂದಿತ್ತು ಸುರುವಿನ ಲಿಸ್ಟ್.
ಅವನ್ ಲೌಕರ್ ಕಳಿಸ್ಬೇಡ, ಇನ್ನೊಂದು ಹತ್ತು ಹಾಡಿಕೆರೆ ಮಾಡೋನು.
ಹಾ, ಅವಂದೇ ಇತ್ತು. ಯಮ ಬಂದ.
ಹ ಹೆಂಗ?
ಹೆಂಗ ಬಂದ?
ಎದರ ಮ್ಯಾಲ ನೋಡ, ವಿಚಾರ ಮಾಡ.
ಕ್ವಾಣಿನ ಮೇಲೆ ಬಂದ.
ಕ್ವಾಣನು ಗಂಡ ಗಣಸರ ಮ್ಯಾಲ ಗಣಸರ ಸವಾರಿ ಅದಾವ ಇವ್ರು.
ಹಾ, ಏನು ಬಂದನ ಇವ ಭಾಗಣ ಶಾನೆ.
ಹ
ಈ ಮಗ ನನ್ನ ಬಲ್ಲೆ ಬಂದಾನ, ಇವ ನನಗೆ ಒಯ್ಲಿಕ್ಕೆ ಬಂದಂಗ ಕಾಣ್ತಾನ ಅಂತ ಹೇಳಿ ಬರ್ರಿಯಪ್ಪ ಯಮರ್ರೆ, ಬರ್ರಿ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ ಒಳಗೆ ಕರ್ದ.
ಹ ಹ ಸಪಾಯಿ ಹೇಳಿಲ್ಲ ತುಕೋ.
ಹ್ಮ್, ಒಳಗೆ ಕರೆದ ಮನ್ಸದ ಮೇಲೆ ಕುಂದ್ರಸುದ.
ಹ ಏನ್ ಮಾಡಿದ?
ಒಳಗೆ ಹೋದ ಭಾಗಪ್ಪನ ಹೋಗಿ ಏನ್ ಮಾಡ್ತಾನ?
ಹೌದು, ಏನ್ ಮಾಡಿದ?
ಒಂದು ಗ್ಲಾಸ್ ಹಾಲು ತಗೊಂಡ.
ಹೌದ್,
ಆ ಹಾಲಿನಾಗ ಎದ್ದು ನಿದ್ದಿಗುಳಿಗೆ ಒಗದ.
ಹೋಗದ.
ಒಗದ್ಯಪ್ಪ ತಗೋರಿಯಪ್ಪ ನೀವು ಒಂದಿನ ಕಡೆ ಹೋಗಣ್ರಿ ಅಂತ.
ಹಾ
ಹಿಂಗಪ್ಪ ಎಟ್ಟಪ್ಪ ನಿನ್ ದಯ ಕೂಡ ತಾಯಪ್ಪ ಏನು ಕುಡ್ದ ಅಮೂಲವಾಗಿ ನಿದ್ದೆ ಹತ್ತಿ ಬಿಡ್ತು.
ಹಾ ಹೌದು, ನೀ ಬಿದ್ದಿತ್ತಮ್ಮ ಹಿಂದೆ. ಹಾ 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 ಹಾ
ನಡೀತು. ಶಾಣೆ ಮಾಸ್ತರ್ಲ ಅಂದಿನ ಹಿಡಿದು ಹಿಂದಿನ ತನ ಎಲ್ಲ ಓದ್ಕೊಂಡವ ಬಲ್ಲವ.
ಹೌದ್. ಹಾ
ಅನಾಮಾತಿ ಕಿಶೆದ ಲಿಸ್ಟ್ ತೆಗೆದು ನೋಡ್ದ.
ಹಾ
ಅರ್ಯ ಮಗನ ಯಮ, ಯಮನ ಅಪ್ಪ ಮಗನ ನಂದೇ ನಂಬರ್ ಮ್ಯಾಲಿಟ್ಟಿದ್ಯಾ ಅಂದ.
ಹಾ ಹಾ
ಆಯ್ತು ನೋಡ ಮಗನ, ನಂದು ಹೆಂಗ್ ಹೋಯ್ತಿ ಒಯ್ಯಕೈತಂದ.
ಹಾ
ಅದು ಏನು ಒಂದು ರಬ್ಬರ್ ಇತ್ತಲ್ಲ ಈಗ ಅಳ್ಕಸೋದು, ಅದು ಮ್ಯಾಲಿಂದ ಒಳಕಿಸದ.
ಹಾ ಹಾ
ಬುಡುಕ ಬಾರ್ದ ತನ್ನ ಹೆದರ, ಬುಡುಕ ಬಾರ್ದ, ಬುಡುಕ ಬಾರ್ದ.
ಬುಡಕ್ಕ. ಹಾ, ಬುಡದಾಗ ಶಾನೆ ಬಾಳದಾರ ಅವ್ರು.
ಮುಂದೆ ಯಮ ಗ್ಯಾಸ್ ಆಯ್ತು. ಓ ಏನಪ್ಪ ಭಗಣ, ನಾನು ಬರಾಬರಿ ನಿನಗೆ ಒಯ್ಬೇಕಂತ ಬಂದಿದ್ದೆ.
ಹಾ ಹಾ ಹಾ
ಕೆಲಸ ನಿಂದ ನನ್ನ ಮೇಲೆ ಭಾರ ಭಾರ ಆಯ್ತು.
ಹಾ ಹಾ ಹಾ
ಈ ಉಪಕಾರ ನಾ ತಿರಲ್ಲ, ನಾ ಏನೇ ಟ್ರಿಪ್ಪಿಗೆ ಬಂದಾಗ ಹೋಯ್ತೀನಿ, ಇನ್ನು ಮ್ಯಾಗಿಂದ ಬಾರಿ ಬುಡಕಿಂದ ಒಯ್ತೀನಿ ಮಕ್ಕಳಿಗೆ ಅಂದ.
ಮುಕ್ಕಳಿ ಬಡ್ಡಿ ಅದಾವಲ್ಲ
ಮ್ಯಾಗಿಂದ ಬಿಡುತ್ತನು, ಬುಡಕಿನ ಹಿಡ್ಕೊಂಡು ಚಾಲೂ ಮಾಡ್ತಾನೆ.
ಬಿಡ್ತೀನಿ ತಳದಿಂದ
ನೀವೇನು ಮಾಡಿದ್ದ?
ಕಡಿಗೆ ಯಾರು ಬೇಕಂತ ನಿನಗೆ ಹೆಂಗ ಬಿಡ್ತದ ಯಮ?
ನಾನು ಒಯ್ತಾನ ತಿವ್ ಬುಡಕ್ ಬರ್ತಿದ್ದ. ಹೆಂಗಾದ್ರು ಯಮ ಅಲ್ಲ, ಯಮನ ಸಂಗಟ ನಿತ್ತ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಚಳ ಸತ್ಯವಾನ ಸಾವಿತ್ರಿ.
ಹಾ ತಂದ ಸಾವಿತ್ರಿ ತಂದಾರ
ಯಮ ಅಂತ ಯಮ ಆಕಿ ಕೈಯಾಗ ಜೋಲಿ ತಿಂದು ಹೋಗ್ಯಾನ.
ಏತೇನ ನಡಬಾರಕ
ಆಗಳ ಪಟ್ಟಿ ಒಳಗ
ಹಾ, ಯಮ ಸಹಿತಕ್ಕಿ ಕೈಯಾಗ ಸಿಕ್ಕ ಒದ್ದಾಡ್ಯಾನೋ ಭಾಗವತ.
ಖರೆ ಅದ ಮಾತ.
ನೀ ಏನು ಹೇಳತ್ತಿದಿ?
ನಮ್ಮ
ಹಾ ಹಾ, ಏ ಇಲ್ಲ
ಇದು ದೊಡ್ಡ ಗಡಿ ಅಲ್ಲಿದ, ಇದು ಬರೇ ಸುಳ್ಳ ಸೊಡ್ಡ ಬಡಿ ಗಡಿ.
ಏ ತಂಗಿ,
ಖರೆ ಅದ.
ಹಾ
ನಮ್ಮ ಮನ್ಯಾಗನು ಈಗ ನಮ್ಮವ್ವ ಅದಾಳ,
ಹಾ
ಹಾ,
ಅಲ್ಲೆಲ್ಲ ಸೋತ ಬಂದಾನ ಇಲ್ಲಿ ಸೋಮ ಅಪ್ಪ.
ನಿನಗೊಂದು ಹೇಳ್ತೀನಿ ಕೇಳು.
ಹೆಂಗ?
ಎಲ್ಲ ಮಾಡಿ
ಎಲ್ಲ ಹಾಡೋರ್ ಸಂಗಟ ಅಗದಿ ಮೆತ್ತಗ ಅಕ್ಕ ಯಕ್ಕ ಬಾಯಿ ಅನ್ನೋದು.
ಹಾಡ್ತಾನ ಹಾಡ್ತಾನ.
ಹೌದು.
ಹಾ, ಕರ್ಕೊಂಡು ಹೋಗ್ತಾನೆ.
ನಮ್ಮ ಸಂಗಟ ಬಂದ ಚಾಲ
ಹಾ ಹಾ.
ಕೋಡಿ ಎರಡು ಬಂದೇ ಬಿಡ್ತಾವ.
ಮಾಡತ್ ನೋಡ್ರಿ. ನಾನು ಔಷಧಿ ಆತ್ರಿ, ನನ್ನ ಬಾಟ್ಲಿ ನಿನ್ನ ಬಾಟ್ಲಿ ಕುಲ್ಲ ಮಾಡ್ಲಿಕ್ಕೆ ಕೇಳಲ್ಲ ಇಂದು ಹೊತ್ತು ಹೊಂಡು ಬಿಡೋದು.
ಹಾ, ಹರ.